ಆರೋಪಿಗಳಲ್ಲಿ ಮಂಡ್ಯ ಭಾಗದಂತ ಆರೋಪಿಗಳಲ್ಲಿ ನಮ್ಮ ಮಗನ್ ಬಿಡ್ಸಕ್ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ತಾರೆ.
ಹಾ.
ಈಗ ಇದೊಂದು ಮತ್ತೆ ರೇಣುಕಾ ಸ್ವಾಮಿ ತಂದೆ ತಾಯಿ ಹೆಂಡತಿಯವ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಸರ್, ಡೆಫಿನೆಟ್ಲಿ ಸರ್, ಅವ್ರ ಮಗನಂತೂ ವಾಪಸ್ ತಂದ್ಕೊಡಕ್ಕಾಗಲ್ಲ. It's a big loss to the society as well as ಒಂದು ರಾಂಗ್ ಮೆಸೇಜ್ ಕೊಟ್ಟಿದ್ದೀವಿ ನಾವು. ಒಂದು ಮೆಸೇಜ್ಗೆ ಒಬ್ಬನ ಕೊಲೆ ಮಾಡೋದಿಲ್ಲ ನೋಡಿದ್ದೀರಾ? ಅದು ಇಪ್ಪತ್ತೈದು ಜನ ದಾಂಡಿಗರು ಕರ್ಕೊಂಬಂದು ಆ ಶೆಡ್ಡಲ್ಲಿ ಹಾಕಿ ಮಾಡೋಂಥ ಕೆಲಸನ ಇದು. ಆಮೇಲೆ ಇದನ್ನ ಉಸ್ತುವಾರಿ ವಹಿಸ್ಕೊಂಡಂತ ದರ್ಶನ್ ಕೂಡ ಒಳ್ಳೆ ಕೆಲಸ ಮಾಡಿಲ್ಲ. You should not done it. Darshan ಆರು ಗಂಟೆವರೆಗೂ ಚೆನ್ನಾಗಿರ್ತಾರೆ, ಆರು ಗಂಟೆ ಮೇಲೆ ಏನಾಗ್ತಾರೆ ನಮ್ಮ ನನಗೆ ಗೊತ್ತಿಲ್ಲ. I mean in fact ನನಗೆ ಗೊತ್ತಿಲ್ಲ. ಯಾರು ಹೇಳಿದಂದ್ರೆ ಆರು ಗಂಟೆ ಮೇಲೆ ಸಂಘ ಸರಿ ಇಲ್ಲ ಅಂತಂದ್ರು. ಸಂಘ ಸೇರಿ ಸನ್ಯಾಸಿ ಕೆಟ್ಟ ಅಂದಂಗೆ ಆ ನಮ್ಮ ಪಾಪ ವಿಜಯಲಕ್ಷ್ಮಿ ಒಳ್ಳೆಯವಳು. ನಾನು ತಿಳಿದಂಗೆ I think he should carry forward his family rather than this idiots. ಈ ಇಡಿಯಟ್ಸ್ ಜೊತೆ ಬೆಳೆಸಿರೋದನ್ನ ಸ್ವಲ್ಪ ಕಡಿಮೆ ಮಾಡಿ ಇನ್ನು ಮುಂದಕ್ಕೆ ಸಮಾಜಕ್ಕೆ ಆಸ್ತಿ ಆಗಬೇಕು ದರ್ಶನ್ ಅಂತ ನಮ್ಮ ಆಸೆ ಸರ್.
ದರ್ಶನ್ ಒಬ್ರು ಚಿತ್ರರಂಗದಲ್ಲಿ ಒಳ್ಳೆ ನಟ, ಅವರು ಸಮಾಜಕ್ಕೆ ಅಷ್ಟೊಂದು ಹೆಲ್ಪ್ ಮಾಡಿದೀನಿ ಅಂತ ಹೇಳುವಂಥ ವ್ಯಕ್ತಿಗಳು ಆ, ಬೆ- ನಮ್ಮ ಮಗನ್ ಬೇಲ್ ಬೇಲ್ ತಗೊಳ್ಳೋದಕ್ಕೆ ದುಡ್ಡಿಲ್ಲ ಅಂತ ಪರದಾಡೋ ತಂದೆ ತಾಯಿಗೆ ಅವರು ಫ್ಯಾಮಿಲಿ ಯಾಕೆ ಹೆಲ್ಪ್ ಮಾಡಕ್ ಹೋಗ್ತಿಲ್ಲ? ಅವ್ರು ಯಾಕೆ ಭೇಟಿ ಮಾಡ್ತಿಲ್ಲ ಅವ್ರನ್ನ?
ಸರ್, ನಾನು ಆಕ್ಚುಲಿ
ದರ್ಶನ್ ಫ್ಯಾಮಿಲಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅವರ ಪತ್ನಿ ಆಗಿರ್ಬೋದು.
ಅಲ್ಲ, ನನ್
ನನ್ನ ಮಗನ್ಗೆ ಬೇಲ್ ತಗೊಳಕ್ ಮತ್ತೆ ದುಡ್ಡಿಲ್ಲ, ಅವರೇ ಬಂದು ಬಿಡಿಸ್ಕೊಡ್ಬೇಕು. ಅಥವಾ ಚಿಕ್ಕದೊಂದು ಕಿರಾಣಿ ಅಂಗಡಿ ಇಟ್ಕೊಂಡಿರುವಂತ ಹೇಳ್ತಾ ಬೇಲ್ ತಗೊಳ್ಳೋದಕ್ಕೆ ಒಂದು ಹೆಲ್ಪ್ ಮಾಡಿ ಅವ್ರ ಮನೆ ಯಾಕೆ ಭೇಟಿ ಕೊಟ್ಟಿಲ್ಲ ಇದುವರೆಗೂ?
ಅವ್ರನ್ನೇ ಕೇಳಬೇಕು.
ಈಗ ಈಗ
ಅಲ್ಲ, ಎಲ್ಲ ಗೊತ್ತಿಲ್ಲ ನಿಮ್ಗೆ.
ಅಲ್ಲ
ನಾವು ಆಸ್
ಈಗ
ನಿಜವಾಗ್ಲೂ
ನೀವು ವಕೀಲರಲ್ವ, ಅದಕ್ಕೆ ಕೇಳಿದ್ದು.
ಸುಮಾರು ಇಪ್ಪತ್ತು ದಿವಸದಿಂದ ವಿಜಯಲಕ್ಷ್ಮಿ ಮೇಡಮ್ ಮನೆಗೆ ಹೋಗಿದ್ರು ಅಂತ ಹೇಳಿದ್ದಾರೆ ಅವರು. ಯಾರು ಆರೋಪಿಗಳು ಏಟ್ ಟ್ವೆಲ್ವ್ ಏಟ್.
ಅಲ್ಲ, ನಿಜವಾಗ್ಲೂ ಇಷ್ಟು ದೊಡ್ಡ ಕಾನ್ಸ್ಪಿರಸಿ ಮಾಡಿ ಅವ್ನ ಎತ್ತಾಕೊಂಬಂದು ಹೊಡೆದವ್ರು ಕನಿಷ್ಠ ಅವ್ರಿಗೆ ಬೇಲಾರು ಕೊಡಿಸ್ಬೇಕಲ್ವಾ?
ಅಲ್ಲ, ನೀವು ವಕೀಲರಾಗಿ ನೀವು ಒಂದು ಏನ್ ಹೇಳ್ತೀರಾ ವಿಚಾರ?
ಅಲ್ಲ ಮಾನೆ ಅಲ್ಲ ಅಲ್ಲ definitely it is a injustice to the ನಮ್ಮ ಸಮಾಜಕ್ಕೆ. ನಾವ್ ಇಷ್ಟೆಲ್ಲ ದರ್ಶನ್ಗೋಸ್ಕರ ಇಲ್ಲಿ ಬಂದು ನಿಂತ್ಕೊಂಡಿದ್ವಿ, ನೂರ ಹತ್ತಾರು ಕ್ಯಾಮ್ರಾ ಬಂದಿದೆ ಇಲ್ಲಿ. ಆ ಬಡವರ ಮಕ್ಕಳನ್ನ ಬೇಲ್ ಕೊಡ್ಸಕ್ ಆಗಿಲ್ಲ ಅಂತಂದ್ರೆ ನಿಜವಾಗ್ಲೂ ಇದೊಂದು ಹೋರಾಟನ? ಆಮೇಲೆ ನಾವು ಮಾತಾಡ್ಬೇಕಾ ಇದನ್ನ?
ಇವಾಗ ಒಳ್ಳೆ ನಟನಾಗಿ ಎಲ್ಲ ಬಡವ್ರ ಮಕ್ಕಳು ಯೂಸ್ ಮಾಡ್ಕೊಂಡ್ರೆ ಅಂತ ಕೃತ್ಯಕ್ಕೆ.
ಅಲ್ಲ, ನ- ಅಲ್ಲೂ ನಟನೆ ಆಗ್ಬಾರ್ದು. ನಾನು ಅದನ್ನೇ ಹೇಳ್ತಾ ಇದ್ದೀನಿ. ದರ್ಶನ್ ಬದಲಾವಣೆ ಆಗ್ಬೇಕು. Has to transform, most important. ಆ ದೌಲತ್ತು ಆ ದಿಮಾಕು ವರ್ಕೌಟ್ ಆಗಲ್ಲ. ಆ ದಿಮಾಕು ದೌಲತ್ತು ಜೈಲಿಗೆ ಬಿಟ್ಟಿದೆ ಅವನನ್ನ. ನಾನು I don't mind. ನಾನು ಅದಕ್ಕೆ ಹೇಳಿದೆ. ಆಮೇಲೆ ನಿನ್ನೆ ಒಂದು ಮಾತು ಹೇಳಿದ್ದೆ, ಇಲ್ಲಿಗೆ ಬರೋರು ನ್ಯಾಯಯುತವಾಗಿದ್ರೆ ಬನ್ನಿ, ಇಲ್ಲೇನಾದ್ರೂ ಬಂದು ನ್ಯೂಸೆನ್ಸ್ ಮಾಡಿದ್ರೆ ಲಾಠಿ ತಗೊಂಡು ಬೀಸಕ್ಕೆ ಪೊಲೀಸರಿಗೆ ಡೈರೆಕ್ಟ್ ಆಗಿ ಹೇಳಿದ್ದೆ. ಯಾಕೆಂತಂದ್ರೆ ನಮಗೆ ನ್ಯೂಸೆನ್ಸ್ ಮಾಡುವಂತ ಫ್ಯಾನ್ಸ್ ಬೇಡ, ನಮಗೆ ಹತ್ತೇ ಜನ ಸಾಕು. ಧ್ವನಿ ಎತ್ತಬೇಕು, ನ್ಯಾಯಯುತವಾಗಿ ನಡಿಬೇಕು. ನಾನು ಕೂಡ ನೋಡಿ ಸಿಂಪಲ್ ಆಗಿ ಬಂದಿದ್ವಿ. ನಾವೇನೋ ಗನ್ಮ್ಯಾನ್ ಕರ್ಕೊಂಡು ಜನ ಕರ್ಕೊಂಡ್ ಬಂದಿಲ್ಲ. ನಮ್ಗೆ ಕಾಸು ಕೊಟ್ಟು ಜನ ಕರ್ಕೊಂಡ್ ಬರೋ ಅವಶ್ಯಕತೆ ಇಲ್ಲ. ನನ್ನ ಧ್ವನಿ ಹಳ್ಳಿಯಿಂದ ಡೆಲ್ಲಿಗೆ ಹೋಗುತ್ತೆ ಬರೀ ವಾಟ್ಸಪ್ ಅಲ್ಲಿ. ನಾನು ಮೀಡಿಯಾ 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 ಸ್ನೇಹಿತರು ನಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಮೊನ್ನೆ ಯಾರೋ ಯಾರ್ದು ಆವಾಜ್ ಹಾಕಿದ್ ಬೇರೆ ಹಾಕ್ಬಿಟ್ಟಾರಪ್ಪ. ನಿಜವಾಗ್ಲೂ ಜನಕ್ಕೆ ಬೇರೆ ಇಂಪ್ರೆಷನ್ ಆಗುತ್ತೆ. ಅಂತದೆಲ್ಲ ವಿಡಿಯೋ ಶೂಟ್ ಮಾಡಿ ಹಾಕ್ಬಿಡ್ರಿ. ಯಾರು ಹಾಕ್ಬಿಟ್ಟಿದ್ದಾರೆ, ಮೊನ್ನೆ ಇದು ಟೋಲ್ ಗೇಟ್ ಹತ್ರ ಮಾತಾಡಿದ್ದು ಹಾಕ್ಬಿಟ್ಟಿದ್ದಾರೆ. It was good, but still ನಮಗೂ ಒಂದು ಪ್ರೈವಸಿ ಅಂತ ಇದೆ. ದಯಮಾಡಿ ಆ ಪ್ರೈವಸಿನ ಮೇಂಟೈನ್ ಮಾಡಿ. ನಾನೇನೋ ಮಾತಾಡ್ಬೇಕಾದ್ರೆ ಪುಡ್ ಪುಸ್ತಕ ಅಂತ ಅದನ್ನ ವಿಡಿಯೋ ಮಾಡಿ ಹಾಕ್ಬಿಟ್ರೆ ನಾನು ಕೆಲವೊಂದು ಟೈಮ್ ಬೆಳೆದೆಲ್ಲ ಮಾತಾಡ್ಬಿಟ್ಟಿರ್ತೀನಿ, ನನಗೆ ಗೊತ್ತಿರೋದಿಲ್ಲ. ಹಾ.
ಮುಂದಿನ ದಿನಗಳಲ್ಲಿ.